ಮನೆಯಲ್ಲಿ ಜೇಡರ ಬಲೆಯನ್ನು ಕಟ್ಟರೆ ಲಾಭವ? ಖಂಡಿತ ಇಲ್ಲ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜೇಡರ ಬಲೆಗಳನ್ನು ಕಟ್ಕೊಳ್ಬಾರ್ದು, ಅದು ದರಿದ್ರದ ಸಂಕೇತ. ಗುರುಗಳೇ, ನನ್ನ ಮನೆ ಹತ್ರ ಬಂದು ಜೇನು ಕಟ್ಬಿಟ್ಟಿದೆ, ಜೇನನ್ನು ಕಟ್ಟರೆ ಶುಭ ಅಂತ ಕೆಲವರು ಹೇಳ್ತಾರೆ. ಅದು ಯಾವ ಮೂಲೆಯಲ್ಲಿ ಕಟ್ಟಿದೆ ಅಂತ ಗೊತ್ತಿಲ್ಲ. ಜೇನು ಕಟ್ಟರೆ ಶುಭನ? ಖಂಡಿತ ಜೇನು ಮನೆ ಹತ್ರ ಬಂದು ಕಟ್ಟರೆ ಶುಭ. ಆದರೆ ಗುರುಭ್ಯೋ ನಮಃ, ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ shakuna shastrada ಮುಖಾಂತರ ನಿಮ್ಮ ಮನೆಗೆ ಬಾವಲಿ ಬಂದರೆ ಅಥವಾ ವ್ಯಾಪಾರ ಸ್ಥಳಕ್ಕೆ ಬಾವಲಿ ಬಂದರೆ ಯಾವ ರೀತಿ ಕಷ್ಟಗಳು ನಷ್ಟಗಳಾಗತ್ತೆ, ಅದಕ್ಕೆ ಪರಿಹಾರ ಏನು ಅಂತೇಳಿ ತಿಳಿಸ್ಕೊಟ್ಟಿದ್ದೆ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ನಿಮ್ಮ ಮನೆಗೆ ಈ ಜಂತು, ಪಕ್ಷಿ ಅಥವಾ ಪ್ರಾಣಿ ಬಂದರೆ ಯಾವ ರೀತಿ ಸೂಚನೆ ಅಂತ, ಇದು ಬಂದರೆ ಯಾವ ರೀತಿ ಇಂಡಿಕೇಟ್ ಮಾಡುತ್ತೆ, ನಿಮಗೆ ಅಭಿವೃದ್ಧಿಗೆ ಇಂಡಿಕೇಟ್ ಮಾಡುತ್ತಾ ಅಥವಾ ಮನೆಯಲ್ಲಿ ಏನಾರ ಕೆಡುಕಾಗತ್ತೆ ಅಂತ ಇಂಡಿಕೇಟ್ ಮಾಡುತ್ತಾ ಅಥವಾ ನೀವು ಯಾವ್ದಾರ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ ಅಂತ ಇಂಡಿಕೇಟ್ ಮಾಡುತ್ತಾ ಅಂತೇಳಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ, ಮನೆಯಲ್ಲಿ ಜೇಡರ ಬಲೆಯನ್ನು ಕಟ್ಟರೆ ಲಾಭವ? ಖಂಡಿತ ಇಲ್ಲ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜೇಡರ ಬಲೆಗಳನ್ನು ಕಟ್ಕೊಳ್ಬಾರ್ದು. ನೀವು ಅಬ್ಸರ್ವ್ ಮಾಡಿ, ಯಾರ ಮನೆಯಲ್ಲಿ ಸೋಂಬೇರಿತನವಿರುತ್ತೋ ಅವರ ಮನೆಯಲ್ಲಿ ಯಥೇಚ್ಛವಾಗಿ ಜೇಡರ ಬಲೆ ಕಟ್ಟಿರುತ್ತೆ ಅಂತ. ಅದು ದರಿದ್ರದ ಸಂಕೇತ ಅಂತ ಹೇಳ್ತೀವಿ. ಅಂದರೆ ಕೊಂಚ ಮಟ್ಟಿಗೆ ಲಾಸಸ್ಗಳಿಗೆ ಹೋಗ್ತಾ ಇದ್ದೀರಾ, ಫಿನಾನ್ಷಿಯಲಿ ಟೈಟ್ ಆಗ್ತೀರಾ, ದರಿದ್ರ ನಿಮ್ಮನ್ನ ಆವರಿಸುತ್ತೆ. ಅದೇ ರೀತಿ ಹಣಕಾಸಿನ ಮುಂಗಟ್ಟಿ ಗುರಿ ಆಗ್ತೀರಾ ಅಂತ. ಯಾವುದೇ ಕಾರಣಕ್ಕೂ ಯಾರ ಮನೆಯಲ್ಲೂ ಕೂಡ ಜೇಡರ ಬಲೆಯನ್ನು ಕಟ್ಕೊಳ್ಳೋಕ್ಕೆ ಬಿಡೋಕ್ಕೆ ಹೋಗಬೇಡಿ. ಅಂದರೆ ನೀವು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ತಾ ಹೋಗ್ತೀರಿ, ಖಂಡಿತ ಜೇಡರ ಬಲೆ ಕಟ್ಟೋಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮಲ್ಲಿ ಸೋಂಬೇರಿತನ ಬಂದರೆ ಖಂಡಿತವಾಗಿ ಮೂಲೆ ಮೂಲೆಯಲ್ಲೂ ಜೇಡರ ಬಲೆ ಕಟ್ಟುತ್ತೆ ಅಂತ. ಹಾಗಾಗಿ ಯಾವುದೇ ಕಾರಣಕ್ಕೂ ಸೋಂಬೇರಿಗಳಾಗಬೇಡಿ, ಸ್ವಲ್ಪ ಮಟ್ಟಿಗೆ ನೋಡ್ಕೊಂಡು ಕೆಲಸಗಳನ್ನು ಮಾಡತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಜೇಡರ ಬಲೆ ಕಟ್ಟೋದಿಲ್ಲ. ಇನ್ನು ತುಂಬ ಜನ ಕೇಳ್ತಾರೆ, ಗುರುಗಳೇ ನನ್ನ ಮನೆ ಹತ್ರ ಬಂದು ಜೇನು ಕಟ್ಬಿಟ್ಟಿದೆ, ಅದು ಹೆಜ್ಜೇನು ಅಂತ ಗೊತ್ತಿಲ್ಲ, ಮಾಮೂಲಿ ಇನ್ಯಾವುದೋ ಜೇನು ಅಂತ ಗೊತ್ತಿಲ್ಲ, ಜೇನನ್ನು ಕಟ್ಟರೆ ಶುಭ ಅಂತ ಕೆಲವರು ಹೇಳ್ತಾರೆ, ಅದು ಯಾವ ಮೂಲೆಯಲ್ಲಿ ಕಟ್ಟಿದೆ ಅಂತ ಗೊತ್ತಿಲ್ಲ, ಜೇನು ಕಟ್ಟರೆ ಶುಭನ? ಖಂಡಿತ ಜೇನು ಮನೆ ಹತ್ರ ಬಂದು ಕಟ್ಟರೆ ಶುಭ. ಆದರೆ ಆಗ್ನೇಯ ದಿಗ್ಭಾಗದಲ್ಲಿ ಜೇನು ಬಂದು ಕಟ್ಟರೆ ಅಶುಭ ಅಂತ. ಶತ್ರುಗಳ ಕಾಟವಾಗತ್ತೆ, ಶತ್ರುಗಳು ನಿಮ್ಮನ್ನು ಮಣಿಸ್ತಾರೆ, ನೀವು ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ಸೋಲನ್ನು ಒಪ್ಕೊಳ್ಬೇಕಾಗತ್ತೆ, ಮಾಡತಕ್ಕಂಥ ವ್ಯಾಪಾರದ ನಷ್ಟವಾಗತ್ತೆ. ಇದು ಸೂಚನೆ ಅಂತ. ಭವಿಷ್ಯದಲ್ಲಿ ಈ ಥರ ಆಗ್ಬೋದು ನಿಮಗೆ ಒಂದು 3ರಿಂದ 2.5 ತಿಂಗಳೊಳಗಡೆ ಅಂತ ಜೇನು ಆಗ್ನೇಯ ದಿಗ್ಭಾಗದಲ್ಲಿ ಕಟ್ಟಿದ್ರೆ. ಹಂಗಾಗಿ ಆಗ್ನೇಯ ದಿಗ್ಭಾಗದಲ್ಲಿ ನಿಮ್ಮ ಮನೇಲಿ ಏನಾರ ಜೇನುಗಳು ಕಟ್ಟರೆ ಖಂಡಿತ ಅದ್ರ ಬಗ್ಗೆ ಗಮನ ಹರಿಸತಕ್ಕಂಥದ್ದು, ಇಲ್ಲದಿದ್ದರೆ ನಷ್ಟವನ್ನು ಅನುಭವಿಸ್ತೀರಾ ಅಂತ. ಮನೆಗಳಲ್ಲಿ ಇಲಿಗಳು ವಾಸ ಮಾಡಿದರೆ ಒಳ್ಳೇದಾ? ತುಂಬ ಜನದ ಒಂದು ಭಾವನೆ, ಇಲಿ ಗಣಪತಿಯ ವಾಹನ, ನಮ್ಮ ಮನೇಲಿದ್ರೆ ಗಣಪತಿ ಅನುಗ್ರಹ ಮಾಡಿಕೊಡ್ತಾನೆ. ಇನ್ನೂ ತುಂಬ ಚೆನ್ನಾಗಿ ಹೇಳ್ತಾರೆ ಕೆಲವರು, ಗುರುಗಳೇ ನಮ್ಮಲ್ಲಿ ಒಂದು 8-10 ಇಲಿಗಳಿದೆ, ನಾನು ಇದುವರೆಗೂ ಒಂದು ಬಟ್ಟೆನೂ ನಾನು ಕಚ್ಚಿಲ್ಲ, ನನಗೇನು ತೊಂದರೆನೇ ಮಾಡಿಲ್ಲ, ಹಾಗಾಗಿ ಅದು ಇರಲಿ ಬಿಡಿ ಅಂತ ನಾನು ಇದ್ದು ಬಿಟ್ಟಿದ್ದೀನಿ, ಇದು ಒಳ್ಳೆಯದಾ ಅಂತ ತುಂಬ ಜನ ಕೇಳ್ತಾರೆ. ಖಂಡಿತ ತಪ್ಪು. ಮನೆಗಳಲ್ಲಿ ಯಾವುದೇ ಕಾರಣಕ್ಕೂ ಯಾರ ಮನೆಯಲ್ಲೂ ಇಲಿಗಳು ಇರಬಾರ್ದು. ಯಾರ ಮನೆಯಲ್ಲಿ ಇಲಿಗಳು ವಾಸ ಮಾಡುತ್ತೋ ಅವರ ಮನೆಯಲ್ಲಿ ಅವರ ಬುದ್ಧಿ ಕ್ಲೇಶವಾಗತ್ತೆ ಅಂತ. ಅಂದರೆ ಕೊಂಚ ಮಟ್ಟಿಗೆ ಬುದ್ಧಿ ವಿಚಾರಗಳಲ್ಲಿ ಸ್ವಲ್ಪ ಸೀಮಿತ ಕಲ್ಕೊಳ್ತೀರಾ, ಅಥವಾ ಒಂದಷ್ಟು ಬುದ್ಧಿವಂತಿಕೆ ಅಂದರೆ ಚುರುಕಾದ ಬುದ್ಧಿಗಳನ್ನು ಓಡಿಸೋದೇ ಇಲ್ಲ. ಚುರುಕಾಗಿ ಬುದ್ಧಿಗಳನ್ನು ಯೂಸ್ ಮಾಡ್ತಾನಪ್ಪ, ಚುರುಕಾಗಿದ್ದಾನೆ, ಏನೇ ಆದರೂ ಕೂಡ ಗ್ರಹಿಸ್ಕೊಳ್ತಾನೆ, ಸ್ವಲ್ಪ ಆಕ್ಟಿವ್ ಆಗಿದ್ದಾನೆ ಅಂತ ಅಂತಿರ್ತೀರಲ್ಲ, ಅದು ಕಮ್ಮಿ ಆಗ್ತಾ ಬರ್ತಿರುತ್ತೆ ಒಂದು. ಎರಡನೇದು, ರೋಗ ಜಾಸ್ತಿ ಆಗುತ್ತೆ ಮನೆಯಲ್ಲಿ, ಆರೋಗ್ಯ ಸಮಸ್ಯೆಗಳು ವೃದ್ಧಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಮನೆಗಳಲ್ಲಿ ಇಲಿ ಇರಬಾರ್ದು ಅಂತ. ಮೂರನೇದು, ಮನೆಗಳಲ್ಲಿ ಪಾರಿವಾಳವನ್ನು ಸಾಕ್ಬೋದಾ? ಮನೆಗಳಲ್ಲಿ ಯಾವುದೋ ಒಂದು ಪಾರಿವಾಳ ಇತ್ತು ಗುರುಗಳೇ, ಬಂದು ಮನೆ ಹತ್ರ ಗೂಡು ಕಟ್ಕೊಂಡ್ಬಿಟ್ಟಿದೆ, ನಂಗೆ ಓಡ್ಸೋಕ್ಕೆ ಇಷ್ಟ ಇಲ್ಲ, ಚೆನ್ನಾಗಿದೆ ಪಾರಿವಾಳ, ಮನೇಲಿ ಇಟ್ಕೊಳ್ಬೋದಾ? ಪಾರಿವಾಳ ಮನೆಗಳು ಬಂದರೆ ಸೂಕ್ತ ಅಂತ ಕೇಳಿದ್ರೆ ಖಂಡಿತ ತಪ್ಪು. ಮನೆಗಳಲ್ಲಿ ಪಾರಿವಾಳ ಬರೋದಿಲ್ಲ. ಯಾರ ಮನೆಯಲ್ಲಿ ಪಾರಿವಾಳವನ್ನು ಸಾಕ್ತಾ ಇರ್ತೀರೋ, ಯಾರ ಮನೆಗೆ ಪಾರಿವಾಳ ಪಕ್ಷಿಗಳು ಬಂದು ಹೋಗಿ ಗೂಡು ಕಟ್ಟಿ ಅಲ್ಲೇ ಓಡಾಡ್ತಿರುತ್ತೋ ಅವರ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತೆ, ಯಾವುದೇ ಕಾರಣಕ್ಕೂ ಧನಾತ್ಮಕ ಶಕ್ತಿ ಇರೋದಿಲ್ಲ ಅಂತ, ತುಂಬ ನೆಗೆಟಿವ್ ಇರುತ್ತೆ ಅಂತ. ಮನೆಗೆ ಗುಬ್ಬಚ್ಚಿಗಳು ಬಂದರೆ ಖಂಡಿತ ಲಕ್ಷ್ಮಿಯೇ ಬಂದಂತೆ ಅಂತ. ಅಂದರೆ ಇನ್ನು 2-3 ತಿಂಗಳಲ್ಲಿ ನಿಮ್ಮ ಮನೆಗೆ ಗುಬ್ಬಚ್ಚಿ ಅವಾಗ ಅವಾಗ ಬಂದು ಹೋಗ್ತಾ ಇದ್ರೆ ಅಥವಾ ಗೂಡನ್ನು ಕಟ್ಟಿದರೆ ಖಂಡಿತ ಲಕ್ಷ್ಮಿ ಅನುಗ್ರಹವಾಗತ್ತೆ ಅಂತ. ಮನೆಗೆ ಸರ್ಪ ಬಂದರೆ ದೋಷವೇ? ಖಂಡಿತ 1-2 ಸಲ ಬಂದು ಹೋದರೆ ಆ ಥರದ್ದು ಏನಿಲ್ಲ. ಒಂದಷ್ಟು ಪ್ರಕೃತಿಗಳು ಬಿಸಿಲಾದರೆ ಬಂದು ಹೋಗ್ತವೆ, ಅಥವಾ ನಾವು ಕಾಡುಗಳನ್ನು ನಾಶ ಮಾಡಿ ನಾಡುಗಳಾಗಿ ಮಾಡ್ಕೊಂಡಿದ್ದೀವಿ. ಆದರೆ ಪದೇ ಪದೇ ಮನೆಗಳಿಗೆ ಸರ್ಪ ಬರ್ತಾ ಇದ್ದರೆ ಖಂಡಿತವಾಗಿ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಸರ್ಪದೋಷಗಳಿರುತ್ತೆ. ಹತ್ರದಲ್ಲಿರತಕ್ಕಂಥ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಮಾಡಿಸ್ಕೊಳ್ತಕ್ಕಂಥದ್ದು, ಅಥವಾ ಕ್ಷೇತ್ರಕ್ಕೆ ಹೋಗಿ ಒಂದು ಸೇವೆ ಮಾಡಿಸ್ಕೊಂಡ್ಬರತಕ್ಕಂಥದ್ದು. ಅಂದರೆ ಯಾರ ಜಾತಕದಲ್ಲಿ ಸರ್ಪದೋಷ ಇರುತ್ತೋ ಅವ್ರ ಹತ್ರ ಅವರ ಮನೆ ಬಳಿಯೇ ಮಾತ್ರ ಸರ್ಪಗಳು ಜಾಸ್ತಿ ಕಾಣಿಸ್ಕೊಳ್ತದೆ. ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಹತ್ರ ನೀವೆಲ್ಲ ಹೋಗ್ತಾ ಇರ್ತೀರಿ, ಇದ್ದಕ್ಕಿದ್ದಂಗೆ ಒಂದು ತಿಂಗಳಿಗೆ ಒಂದ್ಸಲಿ ಸರ್ಪ ಕಾಣಿಸ್ಕೊಳ್ಳೋದು, ಅಥವಾ ನಿಮ್ಮ ಮನೆಗೆ ಪದೇ ಪದೇ 1 ತಿಂಗಳಿಗೋ 2 ತಿಂಗಳಿಗೋ ಸರ್ಪಗಳು ಬಂದು ಹೋಗ್ತಾ ಇದ್ರೆ it's indicate ನಿಮಗೆ ಅಥವಾ ನಿಮ್ಮ ಕುಟುಂಬದವರಿಗೆ ಸರ್ಪದೋಷಗಳಿರುತ್ತೆ ಅಂತ. ಹಾಗಾಗಿ ಅದೊಂದು ಸ್ವಲ್ಪ ಪರಿಶೀಲನೆ ಮಾಡಿಕೊಂಡು ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಲಾಭದಾಯಕವಾಗಿರುತ್ತೆ. ಈ ಸಂಚಿಕೆಯಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟೆ ಯಾವ ಜಂತು, ಪ್ರಾಣಿ, ಪಕ್ಷಿಗಳು ನಿಮ್ಮ ಮನೆಗೆ ಬಂದರೆ ಲಾಭದಾಯಕ, ಯಾವ ರೀತಿ ಸೂಚನೆ ಅಂತೇಳಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಮತ್ತೊಂದು ಶಕುನಶಾಸ್ತ್ರದ ಮುಖಾಂತರ ನಿಮ್ಮ ಯಾವ ಜೀವನವನ್ನು ಸುಧಾರಿಸ್ಕೊಳ್ಬೋದು ಅಂಥೇಳಿ ನಾನು ತಿಳಿಸ್ಕೊಡ್ತೇನೆ. ಆ ಭಗವಂತ ಪ್ರತಿಯೊಬ್ಬರು ಕೂಡ ಒಳಿತನೇ ಮಾಡಲಿ ಅಂಥೇಳಿ ಆಶಿಸುತ್ತೇನೆ. Namma Kannada YouTube ಚಾನಲನ್ನು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಿಮಗೆ ಉಪಯುಕ್ತವಾದಂಥ ಜ್ಯೋತಿಷ್ಯ, ವಾಸ್ತು ಎಲ್ಲ ವಿಚಾರದ ಬಗ್ಗೆ ತಿಳಿದುಕೊಳ್ಬೋದು. ನಮ್ಮ ಚಾನಲನ್ನು ಜನಗಳಿಗೆ ಶೇರ್ ಮಾಡೋ ಮುಖಾಂತರ ಒಂದಷ್ಟು ಜನ ಜ್ಯೋತಿಷ್ಯ, ವಾಸ್ತು, ದಿನನಿತ್ಯ ಯಾವ ದೇವರನ್ನು ಯಾವ ರೀತಿ ಪೂಜೆಯನ್ನು ಮಾಡಿಕೊಂಡರೆ ಇದು ಇರತಕ್ಕಂಥ ಒಂದಷ್ಟು ಕರ್ಮ ಕಳೆದು ಯಾವ ರೀತಿ ಒಳ್ಳೆಯ ಲಾಭದಾಯಕ ಧನಾತ್ಮಕ ಶಕ್ತಿಯನ್ನು ವೃದ್ಧಿ ಮಾಡ್ಕೊಳ್ಬೋದು ಅಂತ ನೀವು ಕೂಡ ತಿಳ್ಕೊಳ್ಬೋದು. ಆ ಭಗವಂತ ಎಲ್ಲರೂ ಕೂಡ ಒಳಿತನ್ನೇ ಮಾಡಲಿ. ಶುಭಮಸ್ತು.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.